ಚಂದನ ಅವರೇ, welcome. So first question, ಈ ಏಳು ಜನರಲ್ಲಿ ಸರ್ ಯಾರನ್ನಾದ್ರೂ ಮದುವೆ ಮಾಡ್ಕೊಳ್ತಾರಾ ಅಥವಾ ಏಳು ಜನರುನಾ?
ಸದ್ಯಕ್ಕೆ ಯಾರನ್ನೂ ಇವಾಗ ಮದುವೆ ಆಗೋ ಇಂಟ್ರೆಸ್ಟ್ ಇಲ್ಲ. ಬಟ್ ಈ ಸಾಂಗ್ ನೋಡಿದ್ಮೇಲೆ ಖಂಡಿತವಾಗ್ಲೂ ಫ್ಯೂಚರಲ್ಲಿ ಇಲ್ಲ ನೆಕ್ಸ್ಟ್ ಇಯರಲ್ಲಿ ಮದುವೆ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇದೆ. Thank you so much ನೀವೆಲ್ಲರೂ ಬಂದಿರೋದಕ್ಕೆ. ಆ್ಯಂಡ್ ಬೇಗ Krishnam Pranaya Sakhi ಮೂವಿ ರಿಲೀಸ್ ಆಗ್ತಿದೆ. ನಾನು ಖಂಡಿತವಾಗ್ಲೂ ನಮ್ಮ ಟೀಮ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you Ganesh sir, thank you, thank you director sir, thank you so much ಇಂಥ ಒಂದು ಒಳ್ಳೆ ಆಪರ್ಚುನಿಟಿ ಕೊಡೋದಕ್ಕೆ. ಈ ಸಾಂಗ್ ನನಗೊಂದು ಲೈಫಲ್ಲಿ ಮರೆಯೋಕ್ಕಾಗದೇ ಇರೋವಂಥ ಒಂದು ಮೂಮೆಂಟ್ ಅಂತ ಹೇಳ್ಬೋದು. ಹಾಗೆ ಥಿಯೇಟರ್ಸ್ಗೆ ಹೋಗಿ ಕನ್ನಡ ಸಿನಿಮಾಸ್ನ ನೋಡಿ, ಹಾಗೆ ಕನ್ನಡಕ್ಕೆ ಸಪೋರ್ಟ್ ಮಾಡಿ. Thank you.
How was the experience ನಿಮಗೆ?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಲೈಕ್ 5 ಡೇಸ್ ಶೂಟ್ ಮಾಡಿದ್ವಿ. It was like a family family ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಎಸ್ಪೆಷಲಿ ಸಾಂಗ್ ಶೂಟ್ ಮಾಡೋದೇ ಒಂಥರ nervous and all mixed feelings. It came out well, ಚೆನ್ನಾಗಿ ಬಂತು.
Thank you Chandana, thank you so much for being.
Thank you.
Thank you.